ಜೈ ಶ್ರೀರಾಮ್.
ಇದಕ್ಕೆ ಪ್ರಕಾಶ್ ರಾಜ್ ಸರ್ ಬರ್ತಾರೆ ಅಂತ. ನಾನು ಖಂಡಿತ ಬರೋದಿಲ್ಲ ನವೀನ್ ಅಂತ ಹೇಳಿದೆ.
ನೀವೇನ್ರಿ ಮಾಡ್ತಿದ್ದೀರಿ? ಬಿಜೆಪಿ ಸೋತಿದೆ, ನೀವು ಗೆದ್ದಿಲ್ಲ. ಸೂಕ್ಷ್ಮವಾಗಿದೆ, ಸೋಲ್ಬೇಡಿ ಅಂತ ಹೇಳಿ.
ನಾನು ಯಾವಾಗ್ಲೂ ನವೀನ್ ಅವ್ರಿಗೆ ಹೇಳ್ತೀನಿ, ನವೀನ್ ಅವರೇ ನಾನು ಸೆಂಟ್ರಿಸ್ಟ್ ಅಂತ. ರೈಟಿಸ್ಟು ಅಲ್ಲ, ಲೆಫ್ಟಿಸ್ಟು ಅಲ್ಲ, ಅವ್ರು ಸೆಂಟ್ರಿಸ್ಟು ಅಂತ.
ಸ್ವಲ್ಪ ನಯನ ಖಡಕ್ ಜಾಸ್ತಿ ಆಯ್ತು ಅಂತ ನಾನು ಹೇಳೋದು. ನಾನು ಹೇಳೋದು we should be in center but slight towards the left ಇರಬೇಕು ಅಂತ ನಾನು ವಿನಂತಿ.
ನನಗೆ ನವೀನ್ ಅವರು ಈ ಕಾರ್ಯಕ್ರಮಕ್ಕೆ ಫೋನ್ ಮಾಡಿದಾಗ ನಾನು ಹೇಳಿದೆ, ನಾನು ಅವ್ರು ಹೇಳಿದ್ರು ಆ, ಈ ಪುಸ್ತಕನ ಬಿಡುಗಡೆ ಸಂತೋಷ್ ಲಾಡ್ ಸರ್ ಮಾಡ್ತಾರೆ, ಹಾಗೆ ಇದಕ್ಕೆ ಪ್ರಕಾಶ್ ರಾಜ್ ಸರ್ ಬರ್ತಾರೆ ಅಂತ. ನಾನು ಖಂಡಿತ ಬರೋದಿಲ್ಲ ನವೀನ್ ಅಂತ ಹೇಳಿದೆ. ಯಾಕಂದ್ರೆ ಏನಾದ್ರೂ ಅಪ್ಪಿ ತಪ್ಪಿ ಕಾಂಗ್ರೆಸ್ಸಿಗೆ ಪ್ರಕಾಶ್ ರಾಜ್ ಸರ್ ಬೈದು ಬಿಟ್ರೆ ನನಗೆ ತುಂಬಾ ಮುಜುಗರದ ಪರಿಸ್ಥಿತಿ ಆಗುತ್ತೆ. ಸೊ ನಾನು ಮಾತ್ರ ಖಂಡಿತ ಈ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತ ನವೀನಿಗೆ ಇದ್ದಕ್ಕಿದ್ದಂಗೆ ಇಲ್ಲ ಅಂತ ಹೇಳ್ಬಿಟ್ಟೆ. ನವೀನ್ ಹೇಳಿದ್ರು, ಇಲ್ಲ ಇಲ್ಲ, ನೀವ್ ಈ ತರ ವೇದಿಕೆಗೆ ಬರ್ಬೇಕು, ಮಾತಾಡ್ಬೇಕು. ನಾನ್ ಹೇಳ್ದೆ, ನಾನು ಸದನದಲ್ಲಿ ಮಾತಾಡ್ತಾ ಇರೋದು ಸಾಲ್ತಾ ಇದೆ, ನಾನ್ ಬರೋದಿಲ್ಲ ಈ ವೇದಿಕೆಗೆ ಅಂತ. ಅವರು ಒಂದ್ ರೀತಿ ಲೆಫ್ಟಿಸ್ಟ್ ಥಿಂಕಿಂಗ್. ನಾನು ಒಂದು ಆಲ್ವೇಸ್ ಹೇಳ್ ನಾನು ಯಾವಾಗ್ಲೂ ನವೀನ್ ಅವ್ರಿಗೆ ಹೇಳ್ತೀನಿ, ನವೀನ್ ಅವರೇ ನಾನು ಸೆಂಟ್ರಿಸ್ಟ್ ಅಂತ. ನೋಡಿ, ಮೊನ್ನೆ ತಾನೇ ಒಂದು ಎಂ ಎಲ್ ಎ ಸ್ಕೂಲ್ ಮಕ್ಳ ಹತ್ರ ಜಯ ಶ್ರೀರಾಮ್ ಅಂತ ಕೂಗಿಸ್ತಾರೆ, ಅಥವಾ ನಿನ್ನೆ ಡೆಲ್ಲಿಯಲ್ಲಿ ಆಗಿರುವ ಒಂದು ಇನ್ಸಿಡೆಂಟ್, ಅದನ್ನ ಸಮರ್ಥನೆ ಮಾಡ್ಕೊಳ್ಳಕ್ಕೆ ಸಾಕಷ್ಟು ಜನ ಮುಖ್ಯವಾಹಿನಿಯಲ್ಲಿರೋರು ಅದನ್ನ ಸಮರ್ಥನೆ ಮಾಡ್ಕೊಂತಾರೆ. ಆದ್ರೆ ಅದನ್ನ ವಿರೋಧ ಮಾಡೋದು ಯಾವ ರೀತಿ, ಅದನ್ನ ನಾವು ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿದೆ. ಯಾವಾಗ ನಮ್ಮ ನ್ಯಾರೇಟಿವ್ ಮೇನ್ ಸ್ಟ್ರೀಮಿಗೆ ಬರುತ್ತೆ, ಆಗ ಮಹೇಂದ್ರ ಕುಮಾರ್ ಅವರು ಹೇಳಿರೋದು ಅಥವಾ ಸುಧೀರ್ ಕುಮಾರ್ ಮುರಳಿ ಅಂತವರು ಅಥವಾ ನಿಕೇತ್ ರಾಜ್ ಅವರು ಮುಖ್ಯವಾಹಿನಿಗೆ ಬಂದು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಆಗ ಮಾತ್ರ ನಾವು ಇದಕ್ಕೆ ಪುಷ್ಟಿ ಕೊಡ್ಲಿಕ್ಕೆ ಸಾಧ್ಯ ಅಂತ ನನ್ನ ಒಂದು ವಿಚಾರ. ಅದು.
ನನ್ನ ಜಿಲ್ಲೆಯ ಶಾಸಕಿ ಮತ್ತು ಭರವಸೆಯನ್ನು ಮೂಡಿಸ್ತಾ ಇರ್ತಕ್ಕಂಥ ಶಾಸಕಿ ಅವ್ರ ಕ್ಷೇತ್ರದಲ್ಲೆಲ್ಲ ಹೇಳ್ತಾರೆ ಏನಂತ ಅಂದ್ರೆ, ಸ್ವಲ್ಪ ನಯನ ಖಡಕ್ ಜಾಸ್ತಿ ಆಯಿತು ಅಂತ. ನಾನು ಹೇಳಿದೆ, ಹ್ಞೂ, ನೀವು ಗಂಡಸರು ಏನು ಬೇಕಾದರೂ ಮಾಡ್ಬೋದು, ಹೆಂಗೆ ಖಡಕ್ ಬೇಕಾದ್ರೆ ಇರ್ಬೋದು. ಒಬ್ಳು ಹೆಣ್ಣು ಮಗಳು ಏನಾದರೂ ಖಡಕ್ಕಾಗಿ ಮಾತಾಡ್ಬಿಟ್ರೆ ನಿಮಗೆಲ್ಲ ಮೈ ಉರಿದು ಬಿಡ್ತದೆ. ಖಡಕ್ಕಾಗಿರ್ಬೇಕಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಖಡಕ್ಕಾಗಿ ಇದ್ದಾರೆ. ಪ್ರಕಾಶ್ ರೈ ಅವರು ವೇದಿಕೆ ಮೇಲಿದ್ದಾರೆ. ಈ ಸಿನಿಮಾ ನಟರು ಅಂತಂದ್ರೆ ಉದ್ಯಮಕ್ಕೂ ವ್ಯಾಪಾರಕ್ಕೂ ಹತ್ತಿರದಲ್ಲಿರೋರು ಯಾರು ಅಂದ್ರೆ ಸಿನಿಮಾ ನಟರು. ಎರಡು ಟಿಕೆಟ್ ನನ್ನ ಸಿನಿಮಾದ ಏನಾದರೂ ಲಾಸ್ ಆಗುತ್ತೆ ನನ್ನ ಸ್ಟೇಟ್ಮೆಂಟ್ ಇಂದ ಅಂದ್ರೆ ನಮ್ಮ ಅಣ್ಣ ಮೌನ, ಬಾಯಿ ಮುಚ್ಚೋದೇ ಇಲ್ಲ. ಎಂಥ ಹೀರೋನೇ ಆಗ್ಲಿ, ಐವತ್ತಾರು ಇಂಚಿನ ದೇವರಾಗ್ಲಿ, ತಲವಾರು ಹಿಡಿದವರಾಗಿರ್ಲಿ, ಯಾರು ಬೇಕಾರಾಗ್ಲಿ ಮಾತಾಡ.
ನಾನು ಒಬ್ಬ ಕಲಾವಿದನಾಗಿ ನನ್ನ ಹೊಣೆಗಾರಿಕೆ ಇದೆ, ನನ್ನ ಜವಾಬ್ದಾರಿ ಇದೆ, ನಾನು ಮಾತಾಡಿಯೇ ಮಾತಾಡ್ತೇನೆ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ನಾನು ನಿಜಕ್ಕೂ ಹೇಳ್ತೇನೆ ಪ್ರಕಾಶ್ ಸರ್, ನಿಮಗೆ ಆ ಸಂಸ್ಕೃತಿಯಲ್ಲಿ ನಂಬಿಕೆ ಇಲ್ಲ. ನಾನು ಇವೆಲ್ಲ ಜನರ ಪರವಾಗಿ ಪಾದ ಮುಟ್ಟಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನಿಮ್ಮಂಥವ್ರು ಇರೋದ್ರಿಂದ ಹಲವಾರು ಯುವಕರಿಗೆ ಧೈರ್ಯ ಬಂದಿದೆ, ಹಲವಾರು ಯುವಕರಿಗೆ ಧೈರ್ಯ ಬಂದಿದೆ. ಅದಕ್ಕಾಗೆ ಸಂತೋಷ್ ಲಾಡ್ ಅವರು ಹೇಳಿದ್ರು, ನೀವು ನಿಜ ಜೀವನದ ಹೀರೋ, ಸಿನಿಮಾದ ಖಳನಾಯಕನೇ. ನಮಗೆ ಆ ನಾಗಮಂಡಲದಲ್ಲಿ ಇವ್ರನ್ನ ನೋಡಿ ಅವಳನ್ನ ಕಾಡ್ದವಳನ್ನ ಕಂಡು ಸಿಟ್ಟು ಬಂದು ಏನ್ ಎಷ್ಟೆಲ್ಲ ಯಾವ್ಯಾವ ಸಿನಿಮಾ ತಗೊಳ್ರಿ, ಅದರಲ್ಲಿ ಆ ರಾಮಾಚಾರ್ಯಲ್ಲಿ ಬುರುಡೆ ಹೊಡೆಯೋರಿದ್ರಲ್ಲ ನೀವೆಲ್ಲ, ಅದನ್ನೆಲ್ಲ ಸೇರಿಸಿದಾಗ ಅಲ್ಲಿ ಆ ದೊಡ್ಡಣ್ಣಂಗಿಂತ ಸಿಟ್ಟು ಬರೋದೇ ಈ ಪ್ರಕಾಶ್ ರೈ ಅವರ ಮೇಲೆ. ಅಷ್ಟು ಕಾಡ್ತಾನೆ ಮನುಷ್ಯ. ಅಂತ ಕಾಡುವ ಸಿನಿಮಾದ ನಟ ಇವತ್ತು ನಮ್ಮ ನಡುವೆ ಬದುಕನ್ನು ಕಟ್ಟಬೇಕು, ಜನರ ಜೊತೆ ಬಾಂಧವ್ಯವನ್ನು ಬೆಸಬೇಕು ಅಂತ ಓಡಾಡ್ತಾ ಇದ್ದಾರಲ್ಲ, ಅವರೆಲ್ಲ ವೇದಿಕೆ ಮೇಲೆ ಕೂತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಮೊದಲು ನಿಮಗೊಂದು ಉತ್ತರ ಕೊಟ್ಬಿಡ್ತೀನಿ. ನನ್ನ ಸಮಸ್ಯೆ ಏನಂದ್ರೆ, ನಾನು ಯಾವ ಪಕ್ಷದವನಲ್ಲ. ಜನರ ಜೊತೆ ಇರೋದ್ರಿಂದ ನಾನು ನಿರಂತರ ವಿರೋಧ ಪಕ್ಷ. ಇತ್ತೀಚೆಗೆ ನಾನು ಕೇರಳಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಯಾವುದೋ ಒಂದು ಫೆಸ್ಟಿವಲ್ ನಡೀತಿತ್ತು. ಅಲ್ಲಿ ಜಾನ್ ಬ್ರಿಟಾಸ್ ಅಂತ ಒಬ್ಬರು ಎಂ ಪಿ, ಆಳುವ ಪಕ್ಷದ ಎಂ ಪಿ, ಅವರು ನನ್ನನ್ನು ಪ್ರಶ್ನೆ ಮಾಡ್ತಿದ್ರು. ನಾವು ಒಂದು ಸಂವಾದದಲ್ಲಿ ಕೂತಿದ್ವಿ. ದೂರದಿಂದ ಮಲಯಾಳಂದಲ್ಲಿ ಒಂದಷ್ಟು ಯುವಕರು ಏನೋ ಕೇಳ್ತಾ ಇದ್ರು. ಅವ್ರಿಗೆ ನನಗೊಂದು ಪ್ರಶ್ನೆ ಕೇಳಬೇಕು ಅಂತ. ನನಗೆ ಅರ್ಥ ಆಗಲ್ಲ, ಇವರನ್ನ ಕೇಳಿದ್ರೆ ಏನ್ ಕೇಳ್ತಿದ್ದಾರೆ ಆ ಮಕ್ಕಳು ಅಂತ. ಅಲ್ಲ, ಒಂದು ವಿಶ್ವವಿದ್ಯಾಲಯದಲ್ಲಿ ಒಂದು ಹೆಣ್ಣು ಮಕ್ಕಳ ಮೇಲೆ ಸ್ವಲ್ಪ ದೌರ್ಜನ್ಯ ನಡೆದಿದೆ, ಅದಕ್ಕೆ ಸರ್ಕಾರ ಏನು ಮಾಡ್ತಿಲ್ಲ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳ್ತಾ ಇದ್ದಾರೆ ಅಂದ್ರು. ನಾನು ಎದ್ದು ಅಲ್ಲೋಗಿ ನಿಂತ್ಕೊಂಡು ಅಲ್ಲಿಂದ ಇವರನ್ನು ಕೇಳಿದೆ, ನೀವೇನ್ರಿ ಮಾಡ್ತಿದ್ದೀರಿ ಅಂತ. ಅದು ನನ್ನ ನಿಮ್ಮ ವಿರುದ್ಧ ಅಲ್ಲ, ಯಾಕಂದ್ರೆ ಒಬ್ಬ ಜನರ ಒಬ್ಬ ಪ್ರಜೆಯಾಗಿ, ಒಬ್ಬ ಕಲಾವಿದನಾಗಿ ನಮ್ಮ ಮನಸ್ಸಾಕ್ಷಿ ಯಾವಾಗಲೂ ನನ್ನ ಆತ್ಮೀಯನೂ ಆಳುವ ಪಕ್ಷವಾದರೆ ನಾನು ನಿರಂತರ ವಿರೋಧ ಪಕ್ಷವಾಗಿ ಇರಬೇಕು. ಅಂಡ್ ಈ ವೇದಿಕೆಯಲ್ಲಿ ನಿಮಗೆ ಹೇಳ್ತಿದ್ದೀನಿ, ನನ್ನ ಅನುಭವದಲ್ಲಿ ರಾಜಕಾರಣದಲ್ಲಿ ವಿರೋಧ ಪಕ್ಷ ಗೆಲ್ಲಲ್ಲ, ಆಳುವ ಪಕ್ಷ ಸೋಲುತ್ತೆ. ಕರ್ನಾಟಕದಲ್ಲಿ ಅವರ ಕಪಟತನದಿಂದ, ಅವರ ಭ್ರಷ್ಟಾಚಾರದಿಂದ ಬಿಜೆಪಿ ಸೋತಿದೆ, ನೀವು ಗೆದ್ದಿಲ್ಲ. ನಮ್ಮ ಆಶಯ ಏನಂದ್ರೆ, ಆಳ್ವಿಕೆ ನಡೀತಾ ಇದ್ದೀರಿ, ಸೂಕ್ಷ್ಮವಾಗಿರಿ, ಸೋಲ್ಬೇಡಿ ಅಂತ ಹೇಳ್ತೀವಿ ಅಷ್ಟೇ.
ಆ ಜಾಗೃತೆಯನ್ನು ಮೂಡಿಸ್ತಾ ಇರಬೇಕು, ಪ್ರಶ್ನಿಸ್ತಾ ಇರಬೇಕು. ಇನ್ನೂ ವಿಷಯ, ಮಹೇಂದ್ರರವರ ಪರಿಚಯ ನನಗೆ ಒಂದು ಸ್ವಲ್ಪ ಕಾಲ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಮುಂಚಿನ ಎಲೆಕ್ಷನ್ ಮುಂಚೆ ನಾನು ನೋಡಿದ ಮಹೇಂದ್ರ ಬಹಳ ಕೇಳಿದ್ದೆ, ಅವ್ರ ಮೇಲೆ ಕೋಪಗಳಿತ್ತು ನನಗೆ, ಯಾಕೆ ದೇಶವನ್ನ ಯುವಕರನ್ನ ಹದಗೆಡಿಸ್ತಿದ್ದಾರೆ ಅಂತ. ಬದಲಾದ ನಂತರದ ದಿನಗಳನ್ನು ನಾನು ಅವ್ರನ್ನ ಭೇಟಿ ಮಾಡಿದೆ. ಬರ್ತಿದ್ರು, ತುಂಬಾ ಮಾತಾಡಬೇಕು ಅಂತಿದ್ರು. ನನಗೆ ಗೊತ್ತಿದ್ದ ಹಾಗೆ ಗಂಟೆಗಳು ಚರ್ಚೆ ಮಾಡ್ತಾ ಇದ್ವಿ, ರಾತ್ರಿಗಳು ಕಳೆಯೋದು ಗೊತ್ತಾಗ್ತಿರ್ಲಿಲ್ಲ. ಒಂದು ಅಸಹಾಯಕತೆ ಇತ್ತು, ಒಂದು ಕೋಪ ಇತ್ತು, ಒಂದು ಪಶ್ಚಾತ್ತಾಪ ಇತ್ತು, ಒಂದು ಕ್ರೌರ್ಯ, ಒಂದು ಹಿಂಸೆಯ ಮನೋಭಾವ. ಒಬ್ಬ ಮನುಷ್ಯ ಪಶ್ಚಾತ್ತಾಪ ಪಡ್ತಿದ್ದ ಹಾಗೆ ಅವನನ್ನ ಹೇಗೆ ಕುಗ್ಸುತ್ತೆ ಅನ್ನೋದನ್ನು ನಾನು ನೋಡಿದೆ. ಆದರೆ ಇದನ್ನು ನಾನು ಜನಕ್ಕೆ ಹೇಳಬೇಕು, ನಾನು ಪಶ್ಚಾತ್ತಾಪ ಪಟ್ಕೊಂಡು ಕುಗ್ಸ್ಕೊಂಡು ಹೋಗೋದಲ್ಲ, ನಾನು ಮತ್ತೆ ಕಟ್ಟಬೇಕು, ನಾನು ಮಾಡಿದ ತಪ್ಪನ್ನ ಸರಿ ಮಾಡಬೇಕು ಅನ್ನೋ ಒಂದು ಬಹಳ ದೊಡ್ಡ ಒಂದು ಉಮೇದವರಿಗಿತ್ತು. ಆ ನಂತರದ ದಿನಗಳಲ್ಲಿ ಅವರನ್ನ ಭೇಟಿ ಆಗಲಿಲ್ಲ. ಬಟ್ ಇವತ್ತು ಈ ವೇದಿಕೆಯಲ್ಲಿ ಅವರ ಗೆಳೆಯರು, ಅವರ ಆತ್ಮೀಯರು ಅವರ ಮಾತನ್ನ, ಅವರ ಹೋರಾಟವನ್ನ, ಯಾಕಂದ್ರೆ ಸರಿಯಾದ ಚಿಂತನೆ ಇಟ್ಕೊಂಡು ಬಂದು ಮಾತಾಡೋದಕ್ಕಿಂತ ಆ ಕಡೆ ಹೋಗಿ ಮತ್ತೆ ಬರುವ ಗರ್ವಾಪ್ಸಿ ಅಂತ ಏನ್ ಹೇಳ್ತಿದ್ರು ಸಂತೋಷ್ ಲಾಡ್ ಅವರು, ಅದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಅಲ್ಲಿಯ ಪ್ರಪಂಚದ ಆ ಅಂತಃಪುರದ ಕಥೆಗಳು ನಮಗೆ ಸಿಗತ್ತೆ. ಆ ಅಂತಃಪುರದಲ್ಲಿ ಏನಾಗ್ತದೆ ಗೊತ್ತಿಲ್ಲ. ಯಾಕಂದ್ರೆ ಈಗ ಇರುವ ನಮ್ಮ ಮಹಾಪ್ರಭುವಿನ ಅಂತಃಪುರದಲ್ಲಿ ಏನಾಗುತ್ತೆ ನಮಗೆ ಗೊತ್ತಿಲ್ವಲ್ಲ. ನಾನು ಯಾಕೆ ಮಹಾಪ್ರಭು ಅಂತ ಹೇಳಿದ್ರೆ, ಮೊನ್ನೆ ಭಾಷಣದಲ್ಲಿ ಏಕವಚನ ಜಾಸ್ತಿ ಆಯ್ತು ಅಂತ ಬಿಜೆಪಿ ಅವರು ನನ್ ಬೈದ್ರು. ವಿಷಯ ಕರೆಕ್ಟ್ ಆಗಿತ್ತ ಅಂತ ಹೇಳಿದ್ರೆ, ವಿಷಯ ಇತ್ತು ಸರ್, ಆದ್ರೆ ಏಕವಚನದಲ್ಲಿ ಬೈಬಾರ್ದು. ಹಾಗಾದ್ರೆ ನಿಮ್ಮಲ್ಲಿ ನಾನು ಮಹಾಪ್ರಭು ಅಂತೀನಿ ಬಿಡಪ್ಪ. ಮಹಾಪ್ರಭುಗಳಿದಾರಲ್ಲ, ಅವರ ಅಂತಃಪುರದವರು ಯಾರು, ಅವ್ರ ಹತ್ರ ಇರೋದು ಯಾರು? ಒಂದು ಮೀಟಿಂಗು ಮಾಡಿಲ್ಲ ಇದುವರೆಗೂ. ಅವರ ಅಂತಃಪುರದಲ್ಲಿ ಅವ್ರು ತುಂಬಾ ಹತ್ರ ಇರೋರು ಅವ್ರ ಮೇಕಪ್ ಮ್ಯಾನು, ಅವ್ರ ಹೇರ್ ಡ್ರೆಸ್ಸರು, ಅವ್ರ ಕಾಸ್ಟ್ಯೂಮರು, ಅವ್ರ ಫೋಟೋಗ್ರಾಫರ್, ಬಿಟ್ಟರೆ ಬೇರೆ ಯಾರು ಇಲ್ವಲ್ಲ. ಸೊ ಆ ಥರ ಈ ಥರದ ಅಂತಃಪುರದಿಂದ ಹೊರಗೆ ಬಂದವರು ಮಾತಾಡಿದ್ರೆ ನಮಗೆ, ನಮ್ಮ ಮುಂದಿನ ಯುವಕರಿಗೆ ಇದು ಸೇರುತ್ತೆ, ಇಳಿಯುತ್ತೆ. ಬಹಳ ಹಿಂದೆ ನನ್ನ ಶ್ರೀಪಾದ ಭಟ್ರು ಇತ್ತೀಚೆಗೆ ಗಾಯಗಳು ಅಂತ ನಾಟಕ ಮಾಡಿದ್ದಾಗ ಒಂದು ಕವಿತೆ ನೆನಪಾಯ್ತು, ನಾನು ಅದನ್ನು ಹೇಳ್ತೇನೆ. ಯುದ್ಧಗಳು ಹೇಗಾಗತ್ತೆ, ಯುದ್ಧದಲ್ಲಿ ಏನಾಯ್ತು, ಒಬ್ಬ ಸೈನಿಕ ಹೇಳಿದ್ದು, ಅದನ್ನು ಅನುವಾದ ಮಾಡಿದ್ರು. ರಾಜಕಾರಣಿಗಳು ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡ್ತಾರಂತೆ. ರಾಜಕಾರಣಿಗಳು, ಮಹಾಪ್ರಭುಗಳು, ಶ್ರೀಮಂತರು ಆ ಯುದ್ಧಕ್ಕೆ ಬೇಕಾದಂತಹ ಊಟ ಉಪಚಾರ ಖರ್ಚುಗಳನ್ನ ಮಾಡ್ತಾರಂತೆ. ಬಡವರು ತಮ್ಮ ಮಕ್ಕಳನ್ನ ಯುದ್ಧಕ್ಕೆ ಕಳಿಸ್ತಾರಂತೆ.
ಯುದ್ಧ ಮುಗಿದ ಮೇಲೆ ಈ ರಾಜಕಾರಣಿಗಳು, ಈ ಮಹಾಪ್ರಭುಗಳು ಉಳಿದ ಶಸ್ತ್ರಾಸ್ತ್ರಗಳನ್ನು ಮತ್ತು ಮಾಡಿದ ವೆಚ್ಚವನ್ನು ವಾಪಸ್ ತಗೊಳ್ತಾರಂತೆ. ಗೆದ್ದ ನೆಲದಲ್ಲಿ ಶ್ರೀಮಂತರು ವ್ಯಾಪಾರ ಮಾಡ್ತಾರಂತೆ. ತಮ್ಮ ಮಕ್ಕಳ ಗೋರಿಗಳನ್ನ, ಹೆಣಗಳನ್ನ ಹುಡುಕ್ತಾ ಬಡವರು ಅಲಿತಾ ಇರ್ತಾರೆ. ಇವತ್ತು ಆಗ್ತಾ ಇರೋದು ಅದೇ. ಯಾಕಂದ್ರೆ ಒಂದು ಕಾಂಗ್ರೆಸ್ ಪಕ್ಷ ಇತ್ತು, ಅದು ಬೇಡ ಅಂತಂದು ಈ ಪಕ್ಷವನ್ನ ಆರಿಸಿದ್ರಲ್ಲ ಜನ. ಯಾಕೆ ಆರಿಸಿದ್ರು? ನಮ್ಮ ಗಾಯ ಮಾಯ ಆಗುತ್ತೇನೋ, ಮಾಯಿಸ್ತೀನಿ ಅಂತ ಮಾತು ಕೊಟ್ರಲ್ಲ ಅಂತ. ಇಲ್ಲಿ ನಡೆದಿರೋದ್ರಿಂದ ನಡೆದಿರೋದೇನಂದ್ರೆ ಗಾಯವನ್ನು ಮಾಯಿಸುತ್ತೇನೆಂದು ಬಂದವರಿಂದಲೇ ಜಾಸ್ತಿ ಗಾಯ ಆಗಿದೆ. ನಾನು ಈ ಪುಲ್ವಾಮಾ ನಡೆದಾಗ ನಾನು ಟಿವಿನಲ್ಲಿ ನೋಡ್ತಾ ಇದ್ದೆ, ಬಹಳ ನೋವಾಗ್ತಾ ಇತ್ತು. ಈ ಹಿಂದಿನ ಪದ್ಯದ ಇದರಲ್ಲಿ ಹೇಳ್ತೀನಿ ಉದಾಹರಣೆಯಲ್ಲಿ, ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಒಂದು ಇವೆಂಟ್ ತರ ಮಾಡ್ತಾ ಇದ್ರು. ಆ ಶವಗಳನ್ನ, ಶವಪೆಟ್ಟಿಗಳನ್ನ ಹೊತ್ತ ಒಂದು ಮೆರವಣಿಗೆಯಲ್ಲಿ ಆ ಗಾಡಿಗಳು ಹೋಗ್ತಾ ಇದ್ವು. ನೋಡ್ತಾ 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 ಇದ್ದಾಗ ನನಗೆ ಅನ್ಸಕ್ ಶುರುವಾಯಿತು, ಎಲ್ಲಾ ಶವಪೆಟ್ಟಿಗೆಯ ಗಾಡಿಗಳು ನೀವು ನೋಡಿದ್ರೆ ಹಳ್ಳಿಗಳ ಕಡೆ ಹೋಗ್ತಾ ಇತ್ತು, ಪಟ್ಟಣಕ್ಕಲ್ಲ. ದೇಶವನ್ನ ಕಾಯುವ ಸೈನಿಕ, ದೇಶಕ್ಕೆ ಅನ್ನ ಹಾಕೋ ರೈತ ಇಬ್ರು ಹಳ್ಳಿಯವರೇನೆ, ಪಟ್ಟಣದವರಲ್ಲ, ಬಡವರ ಮಕ್ಕಳೇ. ಇತ್ತೀಚಿನ ವರ್ಷಗಳಲ್ಲಾಗಿರುವಂತಹ ಹೆಣದ ರಾಜಕಾರಣ ಏನು ಮಾಡಿದ್ದಾರೆ ಈ ಬಿಜೆಪಿಯವರು, ಈ ಭಜರಂಗದವರು, ಈ ಆರ್ ಎಸ್ ಎಸ್ನವರು ನೋಡಿದ್ರೆ, ಮೇಸ್ತಾ ಪ್ರಕರಣ ತಗೊಳ್ಳಿ ದಕ್ಷಿಣ ಕನ್ನಡದಲ್ಲಿ, ಯಾವುದೋ ಹೆಣವನ್ನು ಸುಟ್ಟು ಮಾಡಿದ ಪ್ರಕರಣ ತಾನೆ. ಏನಾದರೂ ಎಷ್ಟು ಜನ ಮಕ್ಕಳು ಸತ್ರು, ಆಪಾದನೆ ಮೇಲೆ ಎಷ್ಟು ಜನ ಮಕ್ಕಳು ಜೈಲಿಗೆ ಹೋದ್ರು? ಅಥವಾ ಗೌರಿಯನ್ನ ಕೊಂದ ಪರಶುರಾಮ ಇದಾನಲ್ಲ, ಒಬ್ಬನೇ ಮಗ, ಅವನ ತಂದೆ ತಾಯಿ ಏನ್ ಮಾಡ್ತಿದ್ರು ಅಂತ ಯಾರು ನೋಡ್ತಾ ಇದ್ದಾರೆ ಇವರು? ಈ ತರದ ಹೋರಾಟಗಳಲ್ಲಿ ಈ ಬಡವರ ಮಕ್ಕಳು ಸತ್ತದ್ದು ಕೆಲವರಾದರೂ ಇವರು ಕೊಂದದ್ದು ಸಾವಿರಾರು ಕನಸುಗಳನ್ನ. ಇದು ನಮಗೆ ಅರ್ಥ ಆಗ್ಬೇಕಾಗಿದೆ. ಈ ತರದ ನರೇಟಿವ್ಗಳನ್ನ ಹೇಳ್ತಾ ಹೋಗ್ಬೇಕಾಗಿದೆ. ಜೈ ಶ್ರೀರಾಮ್ ಅವ್ರಿಗೆ ಹೇಳ್ಬೇಕು, ಯಾವ ತರದ ರಾಮ ನಮಗ್ ಗೊತ್ತು ಅಂತ. ನಮ್ಮ ಮನೆ ಮಾತ್ರ ಏನು ರಾಮ, ಅಯ್ಯೋ ರಾಮ ಅಂತೀವಿ, ರಾಮ ರಾಮ ಅಂತ ಕೆಲಸ ಮಾಡ್ತೀವೇನೋ ಅಂತೀವಿ ಅಲ್ವೇ? ಇವ್ರದ್ದು ಹಂಗಲ್ಲ, ಕೊಲ್ಲೋ ರಾಮ ಇವ್ರದ್ದು. ನೋಡಿ, ನನಗೆ ಇವ್ರನ್ನ ಕೇಳಬೇಕಾದ ಪ್ರಶ್ನೆ, ನಮ್ಮ ರಾಮ ಏನಿದಾನೆ ನಮ್ಮ ಜನಜೀವನದಲ್ಲೋ ಜನಪದದಲ್ಲೋ ನಮ್ಮ ಊರುಗಳಲ್ಲೋ, ಅವನು ಸಕುಟುಂಬ ಸಪರಿವಾರ ಸಮೇತ.
ಅಲ್ವೇ? ಅವನೊಬ್ಬ ಮರ್ಯಾದ ಪುರುಷ, ಗುಣಗಳು ಅದನ್ನು ನೋಡ್ಕೊಂಡಿದ್ದೀವಿ. ಈ ತರ ಮೂಢನಂಬಿಕೆ ಇರಲಿಲ್ಲ ದೇಶದಲ್ಲಿ. ಲಕ್ಷ್ಮಣ ಇರ್ತಾನೆ, ರಾಮ ಇರ್ತಾನೆ, ಸೀತೆ ಇರ್ತಾಳೆ, ಹನುಮಂತ ಇರ್ತಾನೆ. ಹನುಮಂತನ ಬಲ ಅವನಿಗೆ ಗೊತ್ತಿಲ್ಲ, ಅದಕ್ಕೆ ಅವನು ಹನುಮಂತ, ಇಲ್ಲ ಅಂದ್ರೆ ಕೋತಿ. ಅದಲ್ವ ಇದ್ದಿದ್ದು ನಮಗೆ. ಇವರು ನೋಡಿ ಎಷ್ಟು ಚೆನ್ನಾಗಿ ಆ ಸೀತೆಯನ್ನ ತೆಗಿಬೇಕು. ಮಹಾಪ್ರಭುಗಳು ಕುಟುಂಬ ಇಷ್ಟ ಇಲ್ವಲ್ಲ ಅವ್ರಿಗೆ, ಅದಕ್ಕೆ ಬಾಲರಾಮ. ಬಾಲರಾಮನ್ ಇವ್ರು ಕರ್ಕೊಂಡ್ ಬರ್ತಾನಂತೆ. ಏನ್ರಿ ಈ ದೇಶದಲ್ಲಿ? ಆ ಮಹಾಪ್ರಭುಗಳೇ ಏನ್ರಿ ನೀವು? ಮಹಾಪ್ರಭುಗಳಿದಾರಲ್ಲ, ಮಹಾ ಮಹಾಪ್ರಭುಗಳು. ಮೊನ್ನೆ ನಾನು ಮೊನ್ನೆ ಭಾಷಣದಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ದೆ, ಫ್ಲೈಟ್ನಲ್ಲಿ ಒಬ್ಬನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತಿದ್ದ. ಮೊನ್ನೆ ನಡೀತು ನನಗೆ. ನಾನು ರಾತ್ರಿ ನಮ್ಮ ಚಾರ್ಮಿನಾರ್ ಏರಿಯಾದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆ. ಅಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರೆಲ್ಲ ಜಾಸ್ತಿ ಇರ್ತಾರೆ. ನಾನು ಸ್ವಲ್ಪ ಹಿಂದಿ ಸಿನಿಮಾಗಳು ಮಾಡೋದ್ರಿಂದ ನನ್ನ ಒಂಬ ಹನ್ನೊಂದು ಗಂಟೆಗೆ ಮುಂಚೆ ನನ್ನ ಜನ ಸೇರ್ಬಿಡ್ತಾರೆ. ಸ್ವಲ್ಪ ಜನ ಆದ್ಮೇಲೆ ಹೋಗಿ ಮಾಡ್ತಾ ಇದ್ದೀನಿ. ಅಲ್ಲಿ ಚಾರ್ಮಿನಾರ್ನ ನಾಲ್ಕು ಸ್ತಂಭಗಳ ಕೆಳಗೆ ಒಂದು ಗುಡಿ ಕಟ್ಕೊಂಡಿದ್ದಾರೆ ಇವರು, ಅಲ್ಲಿ ಪೂಜೆ ನಡೀತಾ ಇದೆ. ರಾತ್ರಿ ಹೋಗ್ತೀನಿ, ಶೂಟಿಂಗ್ ಮಾಡ್ತಿದ್ದೀನಿ. ಒಂದು ಗುಂಪು ಅಲ್ಲಿ ದೂರದಲ್ಲಿ, ಜೈ ಶ್ರೀರಾಮ್ ಯಾರಪ್ಪ ಅಂತ ನೋಡಿ ಒಂದು ಗುಂಪು ಒಂದು ಸ್ವಲ್ಪ ತೂರಾಡ್ತಿದ್ದಾರೆ, ಬಂಗಿನ ಮತ್ನಲ್ಲಿದ್ದಾರೆ. ಹಿಂಗಂದೆ, ಜೈ ಶ್ರೀರಾಮ್ ಬಾಯ್ ಕರ್ಕೊಂಡ್ ಬನ್ನಿ ಅವನ. ನೋಡಿ ಅವ್ರ ಜೊತೆ ಜಗಳ ಆಡ್ಬಾರ್ದು. ಹತ್ರ ಬಂದ ತಕ್ಷಣ ಏನಪ್ಪ ಹೇಳು ಅಂತೆ, ಜೈ ಶ್ರೀರಾಮ್ ಹಿಂಗಲ್ಲ ಕಣೋ, ಜೈ ಶ್ರೀರಾಮ್ ಸರ್ ಹೇಳಿ ನಾನು ಸರ್, ಜೈ ಶ್ರೀ ಶ್ರೀರಾಮ್ ಅಲ್ಲ ಕಣೋ, ಜೈ ಶ್ರೀರಾಮ್. ಅವರನ್ನು ಕರೆದೆ, ಕುಡಿದು ಓಡಾಡಬೇಡಿ, ನಿಮ್ ದೇವ್ರ ಹೆಸರನ್ನ ಶ್ರದ್ಧೆಯಿಂದ ಹೇಳತ್ತಾ ಇದೆ ಅಂತ ಹೇಳಿ ಕಳಿಸ್ದೆ. ಊರೆಲ್ಲ ನಕ್ಕು. ಅದೇ ನಮ್ಮ ಆಟಿಟ್ಯೂಡ್, ಅದೇ ನಮ್ಮ ನಡತೆ, ಅದೇ ಅಲ್ವಾ ಮಹಾಪ್ರಭುಗಳ ಒಂದು ಕಥೆ ಇದೆ. ಆ ಥರದ ಕಥೆಗಳನ್ನ ಹೇಳ್ಬೇಕು ನಾವು. ನಮ್ಮ ಆಕಾರ ಪಟೇಲ್ ಅನ್ನೋರು ನಾವಲ್ ಬರೆದಿದ್ದಾರೆ, ಬಹಳ ಚೆನ್ನಾಗಿದೆ ಮಹಾಪ್ರಭುಗಳು. ಒಂದು ಊರಿನಲ್ಲಿ ಒಂದು ದೊಡ್ಡ ಸುಸಜ್ಜಿತ ಟುಡೇಸ್ ಹಾಸ್ಪಿಟಲ್ನ ಉದ್ಘಾಟನಾ ಕಾರ್ಯಕ್ರಮ, ಮಹಾಪ್ರಭುಗಳು ಬರ್ತಾ ಇದ್ದಾರೆ. ಜನಸ್ತೋಮ ಸೇರಿದೆ, ಬಾವುಟಗಳು ಹಾರಾಡ್ತಾ ಇವೆ, ಮೀಡಿಯಾ ಬಂದು ನಿಂತಿದೆ ಬಲಭಾಗದಲ್ಲಿ. ಸಾಹೇಬರು ಫ್ಲೈಟ್ನಲ್ಲಿ ಇಳಿದಾರೆ, ಅಲ್ಲಿಂದ ನಡ್ಕೊಂಡು ಬರ್ತಾರೆ, ಹೂವಿನ ಹಾರ ಎಲ್ಲ ನಡೀತಾ ಇದೆ. ಬರ್ತಿದ್ದಂಗೆ ಸ್ಟೇಜ್ ಖಾಲಿ ಆಯ್ತು, ಅವರೊಬ್ಬರೇ ಬರ್ಬೇಕಲ್ಲ. ಮಹಾಪ್ರಭುಗಳು ಬಂದು ನಿಂತ್ಕೊಂಡ್ರು, ಎಲ್ಲವೂ ನಿಶ್ಶಬ್ದ. ಮಹಾಪ್ರಭುಗಳು ಈ ಕಡೆ ನೋಡಿದಾಗ ಆ ಕಡೆಯಿಂದ ಬೆಳಕು ಸರಿಯಾಗಿ ಅವ್ರ ಮುಖದಲ್ಲಿಲ್ಲ ಅಂತ ಗೊತ್ತಾದ ತಕ್ಷಣ ಕ್ಯಾಮರಾ ಮತ್ತು ಮೀಡಿಯಾಗಳಿಗೆ ಸಂಜ್ಞೆ ಮಾಡಿದ್ರು. ಕ್ಯಾಮರಾಗಳು ಈ ಕಡೆ ತರಲಾಯಿತು. ತಂದಾದ ಮೇಲೆ ಭಾರೀ ಒಂದು ಎಮೋಷನಲ್ ಭಾಷಣ ಮಾಡ್ತಿದ್ದಾರೆ, ಹಂಗಾಗಿ ಆಂಗಿಕ ಅಭಿನಯ ಎಲ್ಲ ನಡೀತಾ ಇದೆ. ದಿಢೀರಂತ ಕುಸಿದು ಬಿಡ್ತಾರೆ. ಒಂದು ಮೌನ ಸಭೆಯಲ್ಲಿ. ಯಾಕಪ್ಪ ಮೌನ ಅಂದ್ರೆ, ಇದಿನ್ನೊಂದೇನೋ ಡ್ರಾಮಾ ಇರಬೇಕು, ಎದ್ದೇನಾರು ಹೇಳ್ತಾರ ಅಂತ.
ಆದ್ರೆ ಅವರ ಅಂಗರಕ್ಷಕನಿಗೆ ದೂರದಿಂದ ಗೊತ್ತಾಗತ್ತೆ, ಈ ಕುಸಿದು ಬಿದ್ದರೆ ಬೇರೆ ಏನೋ ಕಾರಣ ಬಂದು ಓಡ್ ಬರ್ತಾನೆ. ನೋಡಿದ್ರೆ ಅವರಿಗೆ ಒಂದು ಸ್ವಲ್ಪ ಆಯಾಸ ಆಗಿ ಕುಸಿದು ಬಿದ್ದಿದ್ದಾರೆ, ಮಾತು ಬರ್ತಿಲ್ಲ. ಅಯ್ಯೋ ಹಿಂಗಾಗೋಯ್ತಲ್ಲ ಅಂದ್ರೆ ತೆರೆಯ ಹಿಂದೆ ಆಸ್ಪತ್ರೆ ಅಲ್ಲ, ಒಳ್ಳೆ ಕೆಲಸ ಉದ್ಘಾಟನೆಗೆ ಬಂದಿರೋದು, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಂತೆ. ಒಳಗಡೆ ಡಾಕ್ಟರ್ ಇಲ್ಲ, ಯಂತ್ರೋಪಕರಣಗಳು ಏನೂ ಇಲ್ಲ. ನಮ್ಮ ಮಹಾಪ್ರಭುಗಳು ಉದ್ಘಾಟನೆ ಮಾಡೋದೆಲ್ಲ ಇದೆ. ಇಲ್ಲದೆ ಇರೋ ಹೈವೇ, ಇಲ್ಲದೆ ಇರೋ ಆಸ್ಪತ್ರೆ, ಇಡೀ ದರ್ಭಾಂಗ ಏನದು ಇಲ್ಲವೇ ಇಲ್ಲ. ಎಂತ ಮಹಾಪ್ರಭುಗಳು ನೋಡಿ ಅವರು, ಎಲ್ಲಂದ್ರಲ್ಲೂ ಕಲ್ಲಾಕ್ತಿದ್ದಾರೆ. ಶಿಲಾಯುಗ ಕರ್ಕೊಂಡು ಹೋಗೋಕೆ ಕಲ್ಲಾಕ್ತಿದ್ದಾರೆ ಹೊರತು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗಕ್ಕಲ್ಲ. ಅಲ್ಲ, ಅಕ್ವಾಮ ಅಂತರ ನೀರೊಳಗೆ ಇಳಿದಿರೋದು ನೋಡಿದ್ರೆ ಅಂದ್ರೆ ದೇಶದಲ್ಲಿ ನೀವು. ಅಲ್ಲ, ಮಹಾಪ್ರಭುಗಳು ಯಾಕೆ ಅರ್ಥ ಆಗ್ತಿಲ್ಲ ಅಂತ, ಅಲ್ಲಿ ಸುಮಾರು ಇರುವ ಒಂದು ಪಳೆಯುಳಿಕೆ ವೈಜ್ಞಾನಿಕವಾಗಿ ಬಹುಗಳನ್ನು ನೋಡಿ ಸ್ಟಡಿ ಮಾಡಿದ ಒಬ್ಬರು ಹೇಳ್ತಿದ್ದಾರೆ, ಒಂದು ಹಲವು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಒಂದು ಬಂದರಿರುವ ಸಾಧ್ಯತೆ ಇತ್ತು, ಅದು ಬಿಟ್ರೆ ಇಲ್ಲ ಅಂತ. ಇವರು ತ್ರೇತಾಯುಗ ದ್ವಾಪರ ಯುಗ ಅಂತಾಗಿ ಬರೀ ಬರೆದಿರುವ ಕತೆಗಳ ಹುಡ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾ ಹೋದ್ರೆ ಹಿಡಿದು ಕೂರ್ಸಕ್ ನಾಲ್ಕು ಜನ ಮರೀನ್ ಡೈವರ್ಸು, ಚೇರು, ಕುರ್ಚಿ, ತಳಪಾಯ. ಈ ನಾಟಕ ಇದೆಯಲ್ಲ ಮಹಾಪ್ರಭುಗಳು ಬಹಳ ಕಷ್ಟ ಇದೆ. ಈ ಮಹಾಪ್ರಭುಗಳಿಗೆ ನಾವು ಹೇಳ್ಬೇಕಾಗಿದೆ, ಯೋಚನೆ ಮಾಡ್ಬೇಕಾಗಿದೆ. ಅಂದ್ರೆ ಕೊನೆಗೆ ಒಂದೇ ಒಂದು ಹೇಳ್ತೀನಿ, ಹೆಚ್ಚು ಮಾತಾಡೋದು ಬೇಡ. ಪರಿವಾರ ಅಂತ ಇದ್ದಾರೆ ಮಹಾಪ್ರಭುಗಳು, ಮೋದಿ ಕಾ ಪರಿವಾರ, ಸಾರಿ ಹೇಳ್ಬಿಟ್ಟೆ, ಹೆಸರು ಹೇಳಬಾರ್ದು ಅಂದ್ಕೊಂಡಿದ್ದೆ. ಅವ್ರಿಗೆ ನಾವೇನು ಹೇಳಬೇಕು ಅಂದ್ರೆ, ಯಾವ ಪರಿವಾರ ಸರ್ ನಿಮ್ದು? ನಿಮ್ದು ನಮ್ಮ ಪರಿವಾರ ಅಲ್ಲ, ನೀವು ನಿಮ್ದು ಸಂಘ ಪರಿವಾರ, ನಿಮ್ದು ಸಂಘ ಪರಿವಾರ, ಇದು ನಮ್ಮ ಪರಿವಾರ. ನಿಮ್ಮ ಸಂಘ ಪರಿವಾರದಲ್ಲಿ ನಮ್ಮ ಪರಿವಾರದ ಮಣಿಪುರಕ್ಕೆ ಸ್ಥಳ ಇಲ್ಲ, ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ. ನಿಮ್ಮ ಪರಿವಾರದಲ್ಲಿ ನಮ್ಮ ಪರಿವಾರದ ರೈತರ ನೋವು ಕೇಳಿಸ್ತಾ ಇಲ್ಲ, ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ. ನಮ್ಮ ಹೆಣ್ಣು ಮಕ್ಕಳು ಕಾಣಿಸಲ್ಲ ನಿಮಗೆ, ನಮ್ಮ ಪರಿವಾರ ಅಲ್ಲ ಅಂತ ಹೇಳಬೇಕಾಗಿದೆ. ಆದ್ದರಿಂದ ನಾವು ಪರಸಂಗ ಮಾಡಲ್ಲ ನಿಮ್ಮ ಸಂಘ ಪರಿವಾರದ ಜೊತೆ. ಪ್ರಶ್ನೆ ಮಾಡ್ತಾನೆ ಇರ್ತೀವಿ. ಇವ್ರು ಹೇಳೋದಾಗೆ ವಿನಯವಾಗಿ ಅವರು ಬಂದು ಇಟ್ಕೊಂಡಿದ್ದಾರೆ, ಕರೆಕ್ಟು. ಆದರೆ ನಮ್ಮ ಮುಂದಿನ ಯುವ ಪೀಳಿಗೆಯಲ್ಲಿ ನಮ್ಮಲ್ಲಿ ಈ ತರದ ಹಳೆಯ ಗಾಯಗಳನ್ನು ನೆನಪಿಸ್ತಾ, ಯಾಕಂದ್ರೆ ಮರುವು ಜಾಸ್ತಿ ಅಲ್ವಾ, ಅದನ್ನು ಮತ್ತೆ ಮತ್ತೆ ನೆನಪಿಸುತ್ತಾ ಮಹೇಂದ್ರ ಕುಮಾರ್ ಅಂತವರ ಪುಸ್ತಕಗಳನ್ನ, ಅವರ ಆಲೋಚನೆಗಳನ್ನ ಹಂಚಿಕೊಳ್ಳುತ್ತಾ, ಸಾಕಷ್ಟು ಅಂಬೇಡ್ಕರ್ನ, ಬಸವಣ್ಣನ ನಮ್ಮವ್ರನ್ನಾಗಿಸ್ತಾ, ನಮ್ಮ ಹೀರೋಗಳು ಅವರೇನೆ, ನಮ್ಮ ಕನಸು ಅವರೇ. ನಾವು ನಾವಿವತ್ತು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಿದೆ ಅಂದ್ರೆ, ಬದುಕಕ್ಕೆ ಸಾಧ್ಯ ಆಗ್ತಿದೆ ಅಂದ್ರೆ ಅವರಿಲ್ಲದೆ ಆಗ್ತಿರ್ಲಿಲ್ಲ.
ಆ ಸತ್ಯವನ್ನ, ನಮ್ಮ ಹೀರೋನ್ನ, ನಮ್ಮ ನರೇಟಿವನ್ನ ನಾವು ಬೆಳೆಸ್ಕೊಳ್ತಾ ಹೋಗೋಣ.
ನನಗೆ ಈ ಮಹೇಂದ್ರ ಅಳ್ತಿರ್ಲಿಲ್ಲ, ಎಂಥ ಸಂದರ್ಭದಲ್ಲೂ ಅಳ್ತಿರ್ಲಿಲ್ಲ. ನನಗೆ ಈ ಪುಸ್ತಕವನ್ನು ಕೊಟ್ಟು ಅವನ ಮುದ್ದಾದ ಮುಖವನ್ನು ನಾನು ನೋಡಿದ ಕೂಡಲೇ ನನಗೆ ಆ್ಯಕ್ಚುಲಿ ಪಿಚ್ ಅನ್ನಿಸ್ತು. ಯಾಕಂದ್ರೆ ನಾವೊಂಥರ ಒಟ್ಟೊಟ್ಟಿಗೆ ಕೆಲಸ ಮಾಡಕ್ಕೆ ಬಂದ್ವಿ. ನಾನು ಎ ಬಿ ವಿ ಪಿಲಿದ್ದೆ, ಅವನು ನಮ್ಮ ಮಾಜಿ ಸಚಿವರಾದಂಥ ಗೋವಿಂದೇಗೌಡರ ಶಿಷ್ಯ. ಈ ಗೋವಿಂದೇಗೌಡರು ನಮ್ಮ ಅಜ್ಜಿ ಮನೆ ಹತ್ರ, ನಾನು ಅವಾಗವಾಗ ಹೋಗ್ತೀವಿ ಅವ್ರ ಹತ್ರ. ಅವ್ರು ನನ್ನನ್ನು ಕೂರಿಸ್ಕೊಂಡು ಹೇಳೋದು, ಸುಧೀರ ನೀನು ಎಂಥದ್ದು ಹಿಂದೆ ಅಂತ A B P A B P ಅಂತೆಲ್ಲ ಮಾಡದೇ ಆಯಿತು, ಅವನು ನಮ್ಮ ಹುಡುಗ ಕಣ, ಅವನು ಯಾಕೆ ಹಿಂಗಾಗಿ ಹೋದ ಅಂತ ಭಾರಿ ಬೇಜಾರು ಮಾಡ್ತಿರೋರು. ಇವನು ಅವಾಗವಾಗ ಒಂದು ಎರಡು ತಿಂಗಳಿಗೆ ಹೋಗಿ ಗೋವಿಂದೇಗೌಡ್ರ ಹತ್ರ ಹಣ ಹಂಗಲ್ಲ ಹಿಂಗಲ್ಲ ಅಂತ ಮಾತಾಡ್ಕೊಂಡು, ಗೋವಿಂದೇಗೌಡರು ಸ್ವಲ್ಪ ತಾಳ್ಮೆಯಿಂದ ಹೋಗು, ಸಮಾಧಾನದಿಂದ ಹೋಗು, ಎಲ್ಲರಿರು ಸಮಾಧಾನದಲ್ಲಿರು ಅಂತ ಹೇಳ್ತಾ ಇರ್ತಕ್ಕಂಥ ರೀತಿಯ ಮಹೇಂದ್ರ. ನಮ್ಮ ನಯನ ಅವರು ಗಟ್ಟಿಗಿತ್ತಿ, ಧೈರ್ಯ ಎಲ್ಲ ಇದೆ, ಅಡ್ವೊಕೇಟ್, ಗಟ್ಟಿಯಾಗಿ ಮಾತಾಡಿ ಎದುರಿಸಬಲ್ತಕ್ಕಂಥ ಎಲ್ಲ ಚೈತನ್ಯ ಇದೆ. ಚೂರು ಈ ವಿಚಾರದಲ್ಲಿ ಅವ್ರು ಏನಂತಾರೆ, ನಾನು ಸೆಂಟ್ರು ಅಲ್ಲ, ರೈಟು ಅಲ್ಲ, ಏನು ನೋ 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 ನಾ ಸೆಂಟ್ರು ಅಂತ ಹೇಳ್ತಾರೆ. ನಾನು ಹೇಳೋದು ನಾನು ಹೇಳೋದು we should be in centre but slight towards the left ಇರಬೇಕು ಅಂತ ನನ್ನ ವಿನಂತಿ ನನ್ನ ವಿನಂತಿ.
ಅಲ್ಲ, ಫುಟ್ಬಾಲ್ ಸೆಂಟರ್ ಲೆಫ್ಟ್ ಅಂತಾರೆ.
ಅವ್ರನ್ನ ಲಾಡೋರು ಹೇಳ್ತಾರೆ ಫುಟ್ಬಾಲಲ್ಲಿ ಹಾಗೆ ಅಂತ ಸೆಂಟರ್ ಲೆಫ್ಟ್ ಅಂತ ಹೇಳ್ತಾರಂತ. ನಿಜಕ್ಕೂ ಯಾಕಂದ್ರೆ ಅದನ್ನ ತುಂಬಾ ಚೆನ್ನಾಗಿ ನಮ್ಮ ನಜ್ಮಾ ಹೇಳಿದ್ರಲ್ಲ, ಒಂದು ಜೀವಪರತೆಯ ಕಡೆಗೆ ನಾವು ಗಟ್ಟಿಯಾಗಿ ನಿಲ್ಲಬೇಕು. ನಮಗೆ ಆಗಬಹುದಾದ ತಾತ್ಕಾಲಿಕವಾದಂತಹ ನಷ್ಟಗಳಿಗೆ ಎದುರಾಗಲಿಕ್ಕೆ ತಯಾರಾಗಬೇಕಾದಂಥ ಪರಿಸ್ಥಿತಿ ಈಗಿದೆ. ನಾವು ಅಂಥದ್ದನ್ನೆಲ್ಲ ತುಂಬ ನಿತ್ಯವೂ ಎದುರಿಸ್ತಾ ಇದ್ದೀವಿ. ನಮಗೆ ಗೊತ್ತಾಗ್ತಾ ಇರುತ್ತೆ ಏನೇನು ಮಾಡ್ತಾರೆ, ನಮ್ಮ ಎದುರುಗಡೆ ಸಂಚು ಏನಿದೆ, ಏನು ಮಾಡಕ್ಕೆ ಹೊರಟಿದ್ದಾರೆ, ಎಲ್ಲವೂ ಗೊತ್ತಾಗ್ತಾ ಇರುತ್ತೆ. ಹಾಗಂತ ನಾವು ಸಮಾಜದ ಒಳಗೆ ಗಟ್ಟಿಯಾಗಿ ಕೆಲಸ ಮಾಡಬೇಕು. ನೂರಾರು ಮಹೇಂದ್ರ ಕುಮಾರ್ ಅವರು ಹುಟ್ಟಬೇಕು ಅನ್ನುವಂಥ ಅಭಿಪ್ರಾಯವನ್ನು ಹೇಳಿದರು. ಹುಟ್ಟಬೇಕು, ಈ ಸಮಾಜ ಸಾಕಬೇಕಲ್ಲ, ಹುಟ್ಟಬೇಕು, ಸಮಾಜ ಸಾಕಬೇಕಲ್ವಾ? ಮತ್ತೆ ಯಾರು ಮುಜುಗರ ಪಡೋದು ಬೇಡ. ನಾನು ನಾನು ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ ಇದ್ದೀನಿ, ಕಾಂಗ್ರೆಸ್ ಪಾರ್ಟಿಯ ಸ್ಟೇಟ್ ಸ್ಪೋಕ್ಸ್ ಪರ್ಸನ್ ಆಗಿದ್ದೀನಿ. ನಾನು ಹೇಳ್ತಾ ಇರ್ತೀನಿ, ಸುಧೀರ್ ಅವರೇ ನಿಮ್ದು ಏನು ಮುಂದೆ ಕತೆ ಅಂತ. ನಮ್ಮ ಕತೆ ಏನಿಲ್ಲ, ನಾವು ಹಿಂಗೆ ಬೀದಿ ತುಂಬ ಹಿಡ್ಕೊಂಡು ಆಡ್ಕೊಂಡು ಹೋರಾಟ, ಕುಸ್ತಿ, ಜಗಳ, ಮಾತುಕತೆ ಮಾಡ್ತಾ ಹೋಗೋದು. ಮತ್ತೆ ಉಳಿದಿದ್ದು ಉಳಿದಿದ್ದು ಅಧಿಕಾರ ಮಾಡೋಕೆ ಒಂದು ಬೇರೆ ಶಕ್ತಿ ಇರ್ತದೆ, ಅವ್ರು ಮಾಡ್ತಿರ್ತಾರೆ. ಇದನ್ನ ನಾನು ತಮಾಷೆಯಾಗಿ ತಗೋತಾ ಇದ್ದೀನಿ ಹೊರತು ನೋವಿನಿಂದ ನಾನು ಇದನ್ನ ಹೇಳ್ತಾ ಇಲ್ಲ. ಆದ್ರೆ ಆದ್ರೆ ಗಟ್ಟಿಯಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಕಾಶ್ ರೈ ಅವರು ನಾನಿರುವ ಪಕ್ಷವನ್ನು ಏನಾದರೂ ವಿಚಾರದ ಮೇಲೆ ವಿಮರ್ಶೆಯನ್ನು ಮಾಡಿದ್ರೆ ನಾನು ಸಂತೋಷ ಪಡ್ತೇನೆ. ಯಾಕೆ ಅಂತಂದ್ರೆ ಇವತ್ತಿಗೂ ವಿಮರ್ಶೆಗೆ ಒಳಪಡಲಿಕ್ಕೆ ತಯಾರಾಗಿರುವ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಕಾಂಗ್ರೆಸ್ ಪಕ್ಷ ಉಳಿದಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಸಹಿತ ಒಪ್ಕೋಬೇಕಾಗ್ತದೆ. ಅದು ಆ ರಾಜಕೀಯ ಚರ್ಚೆಗೆ ನಾನು ಹೋಗೋದಿಲ್ಲ. ಈ ಮಹೇಂದ್ರ ಕುಮಾರ್ ಅವ್ರ ಬಗ್ಗೆ ಯಾರೋ ಹೇಳಿದ್ರು, ಅವ್ರು ದಳಕ್ಕೆ ಸೇರಿದ್ದು ಏನು ಯಾರು ಹೇಳಿದ್ರು, ನಮ್ಮ ನಿಕೇತ್ ಹೇಳಿದ್ರು. ನನಗೆ ಪಾಪ ಬೇಜಾರಾಗೋದು, ಕನಿಕರಾಗೋದು ಕರ್ನಾಟಕದ ಹೆಮ್ಮೆಯ ಪುತ್ರನಾದಂತಹ, ಕರ್ನಾಟಕದ ಮಣ್ಣಿನ ಮಗನಾದಂತಹ ದೇವೇಗೌಡರು.
ದೇವೇಗೌಡರಂತ ಒಬ್ಬ ಹಿರಿಯ ವ್ಯಕ್ತಿ ಕೇವಲ ತನ್ನ ಮಗ ಅನ್ನುವ ಕಾರಣಕ್ಕಾಗಿ ಒಂದು ಏನು ಏನು ಹೇಳ್ಬೋದು ಅದಕ್ಕೆ ಅದಕ್ಕೆ ಧೃತರಾಷ್ಟ್ರ ವ್ಯಾಮೋಹ ಅಂತ ನಾನು ಬಳಸಿಬಿಡ್ತೀನಿ, ಇರಲಿ. ಧೃತರಾಷ್ಟ್ರ ವ್ಯಾಮೋಹದ ಕಾರಣಕ್ಕಾಗಿ ಏನಾದರೂ ದೇವೇಗೌಡರನ್ನ ಕೂರಿಸಿ ಕೇಳಿ ನಿಮ್ಮ ಕುಮಾರಸ್ವಾಮಿಯವರ ನಿಲುವು ಏನಾದರೂ ಸರಿಯಾ ನಿಮಗೆ ಅಂತಂದ್ರೆ ದೇವೇಗೌಡರು ಹೇಳ್ತಾರೆ ಅದು ಸರಿಯಲ್ಲ ಅಂತ. ಮತ್ತೆ ಯಾಕೆ ಗೌಡ್ರೆ ಹಿಂಗ್ ಮಾಡಿದೀರಿ ಅಂದ್ರೆ ಮಗಗೆ ಅಧಿಕಾರ ಸಿಕ್ಕಬೇಕು, ನಂದು ಮುಗಿದೋಯ್ತಲ್ಲ ಅಂತ ಹೇಳ್ತಾರೆ ಹೊರತು ಅಂತ ದೇವೇಗೌಡರಿಗೆ ಅನ್ಯಾಯವಾದ ಕಾಲದಲ್ಲಿ ನಾವು ಮಹೇಂದ್ರ ಕುಮಾರ್ ಜನತಾದಳಕ್ಕೆ ಹೋದ ಸಂದರ್ಭವನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಯಾಕಂದ್ರೆ ರಾಜಕೀಯ ಕಾರ್ಯಕರ್ತರಿಗೆ ಇದು ಗೊತ್ತಾಗಬೇಕು. ಜನತಾದಳಕ್ಕೆ ತಗೊಂಡೋಗಿ ಬಿಟ್ವಿ ನಾವೇ ಅಲ್ಲ. ಅವ್ನು ಹೇಳ್ದ ಕಾಂಗ್ರೆಸ್ ಯಾಕೋ ಸಾಧ್ಯ ಇಲ್ಲ, ಏನಿದ್ರು ದೇವೇಗೌಡರು ಸೆಕ್ಯುಲರ್ ವಿಚಾರಕ್ಕೆ ಬಾರಿ ಸ್ಪಷ್ಟವಾಗಿದ್ದಾರೆ, ಅಲ್ಲಿಗೆ ಹೋಗ್ತೀವಿ ಅಂತ. ಇವನು ಸೇರಿ ಒಂದು ತಿಂಗಳಿಗೆ ನಂಗೆ ತಿರುಗಿಸಿ ಫೋನ್ ಮಾಡ್ದ ಮಹೇಂದ್ರ, ಸುಧೀರ ನಾನು ದಳಕ್ಕೆ ಹೋಗ್ಬಿಟ್ಟೆ, ನೀನು ಇಲ್ಲಿ ಬರದೇ ಹೋದದ್ದು ಒಳ್ಳೇದಾಯ್ತು ಅಂತ. ಯಾಕೆ ಅಂತಂದ್ರು ಸೆಕ್ಯುಲರ್ ಪಕ್ಯುಲರ್ ಮೊಣಗಟ್ಟಿ ಅಂಥದ್ದು ಇಲ್ಲ ಇಲ್ಲಿ. ಇವ್ರು ಏನು ಕೇಳಿದೆ, ಹ್ಞೂ ಇದು R S S in B team ಅಂತ ಅವನು ಅವಾಗಲೇ. ಯಾವಾಗ ಸುಮಾರು ಏಳೆಂಟು ವರ್ಷಗಳು ಹತ್ತು ವರ್ಷಗಳ ಹಿಂದೆ R S S in B team ಅಂತ. ಈಗ ನಾವು ಅದನ್ನ ಒಪ್ಕೋತಾ ಇದೀವಿ, ಅದು ಬಿಡಿ, ಅದು ರಾಜಕೀಯ ಚರ್ಚೆ ನಮಗೆ ಬೇಕಾಗಿಲ್ಲ.
ನಜ್ಮಾ ಬೇಜಾರಾಗುತ್ತೆ, ನಜ್ಮಾ ಬೇಜಾರಾಗುತ್ತೆ.
ಆ ಏ ಇಲ್ಲ ಪಾಪ ನಜ್ಮ ನಮ್ಮವಳೆ, ಅದು ಇರ್ಲಿ ಇರ್ಲಿ. ಒಂಥರ ಆಪ್ತತೆಯಿಂದ ಈ ಕಾರ್ಯಕ್ರಮ ಹೋಗ್ತಿದೆ ಮತ್ತು ಇಷ್ಟು ವಿಮರ್ಶಾತ್ಮಕವಾಗಿ ಹೋದ್ರೇನೆ ಭಾರಿ ಚಂದ ಅಂತ ನನಗೂ ಅನಿಸ್ತಾ ಇದೆ. ನಮ್ಮ ನಟರಾಜ್ ಈ ರೀತಿ ಎಲ್ಲ ಗೆಳೆಯರು ಇದ್ದಾರೆ. ನನಗೆ ನಿನ್ನೆ ಫೇಸ್ಬುಕ್ ಅಲ್ಲಿ ನಮ್ಮ ದಿನೇಶ್ ಅಮೀನ್ ಮಟ್ಟು ಬರೆದಿದ್ದನ್ನು ಯಾರೋ ನನಗೆ ಶೇರ್ ಮಾಡಿದ್ರು. ಅದೇನು ಅಂತಂದ್ರೆ, ಮಹೇಂದ್ರ ಕುಮಾರ್ ಏನೇನೋ ಆಗಬೇಕು ಅಂತ ಯೋಚನೆ ಮಾಡಿಬಿಟ್ಟಿದ್ವಿ, ಅವನು ಅಕಾಲಿಕವಾಗಿ ಮೃತನಾದ. ಸುಧೀರ್ ಕುಮಾರ್ ಮರೋಳಿ ನಿಕೇತಲ್ಲ ಏನೇನೋ ಆಗಬೇಕು ಅಂತಿದ್ದೇವೆ, ಅವರು ಕುಂಟುತ್ತಲೇ ಸಾಗುತ್ತಿದ್ದಾರೆ ಅಂತ. ಈಗ ನಾನು ನಿಮ್ಮ ಹತ್ರ ಎಲ್ಲ ವಿನಂತಿ ಮಾಡೋದು ಏನಂದ್ರೆ, ನಮಗೆ ಕುಂಟುತ್ತ ಸಾಗ್ಲಿಕ್ಕಾದ್ರೂ ಬಿಡಿ ನೀವು ಅಂತ, ಕುಂಟುತ್ತ ಸಾಗ್ಲಿಕ್ಕಾದ್ರೂ ಬಿಡಿ ಅಂತ. ಮಹೇಂದ್ರನ ಕೆಲಸ ಯಾವ ರೀತಿ ಯೋಚನೆ ಇತ್ತು ಅಂದ್ರೆ, ಅವನು ಒಂದು ರಾಜಕೀಯ ಪಕ್ಷವನ್ನ ಒಂದು ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಅಥವಾ ಬಹುಮತವನ್ನು ಗಳಿಸುವುದರ ಕಡೆಗೆ ಅವನ ಗಮನ ಇರಲಿಲ್ಲ. ಮಹೇಂದ್ರನ ಗಮನ ಇದ್ದಿದ್ದು ಜನಮಾನಸದ ಚಿಂತನೆಯನ್ನ, ತಿದ್ದುಪಡಿಯನ್ನ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ಮಹೇಂದ್ರ ಕೆಲಸ ಮಾಡ್ತಾ ಇದ್ದ. ಆ ರೀತಿಯಾದ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸ್ಕೊಂಡಿದ್ವಿ. ಬದಲಾವಣೆ ಹೇಗೆ ಸಾಧ್ಯ ಅನ್ನೋದಕ್ಕೆ ಅವ್ನು ಬಂದ ವಿಜಯಾನಂದ ಕಾರ್ ತಗೊಂಡು, ಇಲ್ಲ ನನಗೆ ಬಂದಿದ್ದೀನಪ್ಪ, ಅವನೊಬ್ಬ ನೋಡಿ ಇಲ್ಲಿದ್ದಾನೆ, ನಿಮ್ಮ ದೃಷ್ಟಿಯಲ್ಲಿ ನೀವು ಹೇಳಿದ್ರಲ್ಲ ಮಹೇಂದ್ರ ಕುಮಾರ್ ತರನೇ ಒಬ್ಬ ಕಿಡಿಗೇಡಿ. ಎಂತಹ ಕಿಡಿಗೇಡಿ ಅಂದ್ರೆ, ಕೇವಲ ಎರಡು ವರ್ಷಗಳ ಹಿಂದೆ ನನ್ನ ಆಫೀಸಿಗೆ ಕಲ್ಲು ದೊಣ್ಣೆಗಳ ಸಮೇತ ದಾಳಿ ಮಾಡಿದ ದಾಳಿಕೋರರ ಗುಂಪಿನಲ್ಲಿ ಇದ್ದಂತಹ ಯುವಕ. ಆದ್ರೆ ನಾನು ಅವತ್ತು ಹೇಳ್ತಾ ಇದ್ದೆ, ನೀವು ಹೇಳಿದ್ರಲ್ಲ ಏನು ಪ್ರಬಲವಾದಂತಹ ಏನು ಕೌಂಟರ್ ಮೆಟಾಫರ್ ಏನು ನಮಗೆ ನೆರೇಷನ್ ಏನು ಅಂತಂದ್ರೆ, ಕೌಂಟರ್ ನೆರೇಷನ್ ಏನು ಅಂದ್ರೆ ಅದು ಅಂಬೇಡ್ಕರ್ ವಾದ ಮತ್ತು ಗಾಂಧಿವಾದವನ್ನ ಜೊತೆಯಾಗಿ ತೆಗೆದುಕೊಂಡು ಹೋಗೋದೇ ಕೌಂಟರ್ ನೆರೇಷನ್. ನಾನು ಅದೇ ನೆಲೆಯಲ್ಲಿ ಹೋದೆ. ಆ ಗೆಳೆಯ ಇವತ್ತು ನಮ್ಮ ಜೊತೆ ಬಂದಿದ್ದಾನೆ, ಆ ಗೆಳೆಯ ಇವತ್ತು ನಮ್ಮ ಜೊತೆ ಬಂದಿದ್ದಾನೆ. ಅದರಲ್ಲಿ ನನಗೆ ಸ್ಪಷ್ಟವಾದ ನಂಬಿಕೆ ಇದೆ. ಅದೇ ರೀತಿಯಾಗಿ ನಾನು ಈಗಲೂ ಹೇಳ್ತೇನೆ, ಈಗೆಲ್ಲ ನಮ್ಮ ಬಜರಂಗ ದಳದ ಹುಡುಗರು ಹಾಡು ಹೇಳ್ಕೊಂಡು ತಿರ್ಗೋದು, ಏನು ಹೇಳಿ ಎಲ್ಲ ಹಾಡು ಅವ್ರಿಗೆ ಗೊತ್ತಿಲ್ಲ ಹಾಡು ಯಾರು ಬರೆದಿದ್ದು ಅಂತ. ಈ ಮಹೇಂದ್ರ ಒಂದ್ ದಿವಸ ನನ್ನ ಆಫೀಸಲ್ಲಿ ಕೂತ್ಕೊಂಡು, ಅರೆ ಎಲ್ಲ ಸಂಘಟನೆಗಳಿಗೂ ಹಾಡಿದೆ, ಈ ಕೋಮು ಸೌಹಾರ್ದತೆ ವೇದಿಕೆಯವರು ನೂರಾರು ಹಾಡು ಬರೀತಾರೆ, ನಮಗೊಂದು ಹಾಡು ಬೇಕು ಅಂತಂದ. ಇವನ್ ನಮ್ಮ ಊಟ ಕಲಾವಿದ ನವೀನ್ ಕರ್ವಾನೆ ಅಂತ, ಏ ನಾನ್ ಬರಿತೀನಿ ಹಾಡು ಅಂದ. ಹಾಡು ಬರ್ದ, ಅಶ್ವಿನಿ ಆಡಿಯೋಕ್ ಹೋದ, ಇವನೇ ಮನೆದ ಅಡಕೆ ದುಡ್ಡು ತಗೊಂಡೋದ, ಹಾಡು ಹೇಳಿಸ್ದ, ಗಾಯಕರಿಗೆ ದುಡ್ಡು ಕೊಟ್ಟು ಕ್ಯಾಸೆಟ್ ಮಾಡಿ ಕರ್ಕೊ ಬಂದ. ಅವನೀಗ ವಿಚಾರಧಾರೆ ಬೇಡ ಅಂತೇಳಿ ನಮ್ ಜೊತೆ ಈಚೆಗೆ ಬಂದಿದ್ದಾನೆ. ಅವ್ರು ಅದೇ ಹಾಡು ಹೇಳ್ಕೊಂಡು ತಿರುಗ್ತಾರೆ. ಈ ಎಲ್ಲ
ಅಲ್ಲ, ಆ ಕಾಪಿ ರೈಟ್ಸ್ ವಾಪಸ್ ತಗೊಂಡ ಕೇಳ್ರಿ.
ಕಾಪಿ ರೈಟ್ಸ್ ಅವರು ವಾಪಸ್ ತಗೋಬೇಕು ಅಂತ. ಮತ್ತು ಅವರುಗಳನ್ನ ನಾವು ಶಕ್ತಿಗಳ ಮೂಲಕ ಎದುರಿಸೋ ಬದಲು ವಿಚಾರದಿಂದ ಎದುರಿಸಿದ್ರೆ ಅವ್ರನ್ನ ಸೋಲಿಸ್ಲಿಕ್ಕೆ ಭಾರಿ ಸುಲಭ ಇದೆ. ಶಕ್ತಿಗಳ ಮೂಲಕ ಅವರನ್ನು ಯಾಕೆ ಎದುರಿಸ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ, ಅವರು ಬಾಂಬ್ ವಿದ್ಯಾ ಪ್ರವೀಣರು, ಕುಟಿಲ ವಿದ್ಯಾ ಪ್ರವೀಣರು, ಅಪಪ್ರಚಾರದ ಪ್ರವೀಣರು. ಅವರಿಗೆ ಗಟ್ಟಿಯಾಗಿ ನಿಲ್ಬೇಕು ಅಂತಂದ್ರೆ ಮನಸ್ಸು ಮಾಡಿದ್ರೆ ಪ್ರಕಾಶ್ ರೈ ಅವರಿಗೆ ಪ್ರೊಡ್ಯೂಸರೇ ಸಿಗದಿದ್ದಂಗೆ ಮಾಡಬೇಕು ಅಂತ ಆಸೆ ಅವರಿಗಿದೆ. ಯಾಕಾಗಲ್ಲ ಅಂದ್ರೆ ಸ್ವತಃ ಪ್ರಕಾಶ್ ರೈ ಅವರು ಎಲ್ಲ ನಿರ್ಮಾಪಕರಿಗೂ ಅನಿವಾರ್ಯವಾಗಿರ್ತಕ್ಕಂಥ ಒಬ್ಬ ಕಲಾವಿದನಾಗಿ ಬೆಳೆದಿದ್ರಿಂದ ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ತಿಳಿದಿದೆ. ನಾವು ಸಹ ಅಂತಹ ಶಕ್ತಿ ಸಂಪನ್ನ, ವಿಚಾರ ಸಂಪನ್ನರಾಗ್ಬೇಕು. ಅದನ್ನು ನಿಕೇತ್ ಹೇಳಿದ. ಮಹೇಂದ್ರ ಹತ್ತನೇ ಕ್ಲಾಸು ದಾಟಿರ್ಲಿಲ್ಲ, ಮಹೇಂದ್ರ ಹತ್ತನೇ ಕ್ಲಾಸು ದಾಟಿರ್ಲಿಲ್ಲ. ಬಟ್ ಮಹೇಂದ್ರ ಸಂಪೂರ್ಣವಾಗಿ ಕುವೆಂಪುವನ್ನು ಓದ್ಕೊಂಡಿದ್ದ, ಗಾಂಧಿಯನ್ನು ಓದ್ಕೊಂಡಿದ್ದ, ಅಂಬೇಡ್ಕರ್ ಅನ್ನು ಓದ್ಕೊಂಡಿದ್ದ. ವಿವೇಕವಂತನಾಗಿ ನಾನು ಅವರನ್ನು ಎದುರಿಸಬೇಕು ಅಂತ ಯೋಚನೆ ಮಾಡಿದ. ಅಂತಹ ವಿಚಾರ ಪೂರ್ಣತೆಯನ್ನು ನಮ್ಮ ಹೃದಯಕ್ಕೆ ತುಂಬಿಕೊಳ್ಳುವ ಸಂಕಲ್ಪ ಈ ಪುಸ್ತಕದ ಸಂದರ್ಭದಲ್ಲಿ ಆಗ್ಬೇಕು. ಈ ಪುಸ್ತಕಕ್ಕೆ ನಂದು ಮಹೇಂದ್ರ ನಡುವೆ ನಡೆದಿರ್ತಕ್ಕಂಥ ವಿಚಾರ ಪೂರ ನಾನೇನಾದ್ರೂ ನವೀನ್ ಶೆಟ್ಟಿಗೆ ಹೇಳ್ಬಿಟ್ಟಿದ್ರೆ ಈ ಪುಸ್ತಕ ಇನ್ನು ಮೂರು ಸಂಪುಟ ಆಗತ್ತೆ. ಇವತ್ತು ಒಂದು ಗಂಭೀರವಾದ ವಿಚಾರ ಹೇಳ್ತೀನಿ. ಚರ್ಚ್ ದಾಳಿಯ ಬಾರಿ ದೊಡ್ಡ ಗಂಭೀರ ಆಪಾದನೆಯನ್ನ ನನ್ನ ಮಹೇಂದ್ರ ಸಾಯುವವರೆಗೂ ಕಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದ. ನಾನು ಈ ವೇದಿಕೆ ಮುಖೇನ ಹೇಳ್ತೇನೆ, ಚಿಕ್ಕಮಗಳೂರು ತಾಲೂಕಿನ ಕಾಂಡ್ಯದ ಮಾರ್ಕಂಡೇಶ್ವರ ದೇವಸ್ಥಾನದಲ್ಲಿ ಒಂದು ಯುವ ಸಮ್ಮೇಳನ ಅಂತ ಕಾರ್ಯಾಗಾರ ನಡೀತಾ ಇತ್ತು. ಆಗಷ್ಟೇ ಕರ್ನಾಟಕದಲ್ಲಿ ಬಿಜೆಪಿ ದಳದ ಮೈತ್ರಿ ಸರ್ಕಾರ ಬಂದಿತ್ತು. ಉಪಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರು ಮುಖ್ಯ ಉಪಮುಖ್ಯಮಂತ್ರಿಗಳಾಗಿ ಕೂತಿದ್ರು. ಉಪಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರು ಮಂಗಳೂರಿಗೆ ಹೋಗಿ ಬರ್ತಾರೆ. ಆದರೆ ಅಲ್ಲಿಯ ಶಕ್ತಿ ಕೇಂದ್ರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮನೆಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ರ ಮನೆಗೆ ಹೋಗೋದಕ್ಕೆ ಯಡಿಯೂರಪ್ಪನವರಿಗೆ ಪುರುಸೊತ್ತಾಗಲಿಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ರವರಿಗೆ ಭಾರಿ ಈಗೋ ಹೊರಟಾಗುತ್ತೆ. ಯಡಿಯೂರಪ್ಪನವರು ನಮ್ಮ ತಾನ್ನ ಕಾಲ ಬುಡಕ್ಕೆ ಬರಬೇಕು ಅನ್ನುವ ಏಕಮಾತ್ರ ಕಾರಣಕ್ಕೆ ಮಹೇಂದ್ರ ಕುಮಾರ್ನವ್ರನ್ನ ಟೆಂಪ್ಟ್ ಮಾಡಿ ಮತಾಂತರದ ವಿಚಾರವನ್ನು ಇಟ್ಕೊಂಡು ಕ್ರೈಸ್ತರ ಮಂದಿರಗಳಿಗೆ ದಾಳಿ ಮಾಡಬೇಕು ಅಂತ ಪ್ರೇರೇಪಣೆಯನ್ನು ಮಾಡ್ತಾರೆ. ಎಂಥ ಮಟ್ಟದ ಆಮಿಷಗಳು ಬರ್ತಿದೆ ಅಂದ್ರೆ, ಅದನ್ನು ನಾವು ಉದಾರವಾದಿಗಳಾಗಿ ನಾವು ಅವ್ರನ್ನ ಎದುರಿಸೋದು ಕಲ್ತ್ಕೋಬೇಕಾಗತ್ತೆ. ಎಂತೆಂಥ ಆಮಿಷಗಳು ಬರ್ತಾ ಇದೆ ಅಂದ್ರೆ ಎಲ್ಲವನ್ನು ಮರೆತು ಬಿಡೋಣ, ಮತ್ತೆ ಬನ್ನಿ ವಿಶಾಲ ಹಿಂದೂ ಸಮಾಜವನ್ನ ಕಟ್ಟೋಣ ಅಂತ ಹೇಳ್ತಿದ್ದಾರೆ. ನಾನು ಅದಕ್ಕೆ ಹೇಳ್ತಿದ್ದೀನಿ, ನಿಮ್ಮ ವಿಶಾಲವಾದ ಹಿಂದೂ ಸಮಾಜದೊಳಗಡೆ ನನ್ನ ಅಂಬೇಡ್ಕರ್ಗೆ ಜಾಗ ಇಲ್ಲ, ನನ್ನ ಗಾಂಧಿಗೆ ಜಾಗ ಇಲ್ಲ, ನನ್ನ ರಾಮಕೃಷ್ಣ ಪರಮಹಂಸಕ್ಕೆ ಜಾಗ ಇಲ್ಲ, ನಮ್ಮ ವಿವೇಕಾನಂದಕ್ಕೆ ಜಾಗ ಇಲ್ಲ, ನಮ್ಮ ಬಸವಣ್ಣಂಗೆ ಜಾಗ ಇಲ್ಲ, ನಮ್ಮ ಸಂತ ಶಿಶುನಾಳ ಶರೀಫ್ಗೆ ಜಾಗ ಇಲ್ಲ, ನಮ್ಮ ಕುವೆಂಪುಗೆ ಜಾಗ ಇಲ್ಲ, ನಮ್ಮ ಕನಕದಾಸಕ್ಕೆ ಜಾಗ ಇಲ್ಲ, ನಮ್ಮ ನಾರಾಯಣ ಗುರುಗೆ ಜಾಗ ಇಲ್ಲ. ಇಂಥವರಿಗೆ ಜಾಗ ಕೊಡದೆ ಹೆಡಗೇವಾರ್, ಗೊಳವಾಲ್ಕರ್, ಸಾವರ್ಕರ್ ಮತ್ತು ಗೋಡ್ಸೆಗೆ ಜಾಗ ಇಟ್ಕೊಂಡಿರ್ತಕ್ಕಂಥದ್ದು ನಿಮ್ಮದು ವಿಶಾಲ ಹಿಂದೂ ಸಮಾಜ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾಗಿ ನಯನ ಅವರು ಹೇಳಿರ್ತಕ್ಕಂಥ ವಿಚಾರವನ್ನು ಒಪ್ತೇನೆ. ಬರೀ ಬಡ ಹಿಂದುಳಿದ ದಲಿತ ಹುಡುಗರನ್ನು ಮಾತ್ರ ಅಲ್ಲ, ಇಡೀ ಸಮಾಜವನ್ನ ಆ ವಿಷವರ್ತುಲದಿಂದ ವಾಪಸ್ ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.